ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದ ಬಸ್ ನಿಲ್ದಾಣ ಸ್ವಚ್ಛತೆ ಇಲ್ಲದೆ ಮೂಲಭೂತ ಸೌಕರ್ಯ ಇಲ್ಲದನ್ನ ಕಂಡು ಅರುಣ್ ಕುಲಕರ್ಣಿ ಅವರು ಡಿಸಿ ಅವರನ್ನ ನರೇಗಲ್ ಪಟ್ಟಣಕ್ಕೆ ಬರಮಾಡಿಕೊಂಡು ಸಮಸ್ಯೆಯ ಬಗ್ಗೆ ತಿಳಿಸಿದ್ರು. ಹಾಗೂ ಡಿಸಿ ದೇವರಾಜ್ ಅವರು ನರೇಗಲ್ ಬಸ್ ನಿಲ್ದಾಣದ ಒಳಗೆ ಎಲ್ಲಂದ್ರಲ್ಲಿ ಕಸವು ತುಂಬಿದ್ದು ಹಾಗೂ ಮಹಿಳೆಯರಿಗೆ ವಿಶ್ರಾಂತಿ ಸ್ಥಳದ ಕೊಠಡಿ ಬೀಗ ಹಾಕಿದ್ದು, ಶೌಚಾಲಯದಲ್ಲಿ ಸರಿಯಾಗಿ ಸ್ವಚ್ಛತೆ ಇಲ್ಲದೆ ಇದ್ದು, ಸಾರ್ವಜನಿಕರಿಗೆ ಸರ್ಕಾರದ ಆದೇಶದಂತೆ ಎರಡು ರೂಪಾಯಿ ಮಾತ್ರ ಇದ್ದು ಇಲ್ಲಿನ ಶೌಚಾಲಯದಲ್ಲಿ ಹತ್ತು ರೂಪಾಯಿ ತೆಗೆದುಕೊಳ್ತಾರೆ ಅಂತ ಸಾರ್ವಜನಿಕರು ಡಿಸಿ ಅವರ ಮುಂದೆ ಹೇಳಿದ್ರು. ಮತ್ತು ಆಟೋ ಚಾಲಕರಿಗೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದಿದ್ದು ಅವರು ಕೂಡ ಡಿಸಿ ಅವರಿಗೆ ಮನವಿಯನ್ನು ನೀಡಿದ್ರು. ಇಲ್ಲಿನ ಪರಿಸ್ಥಿತಿಯನ್ನ ಡಿಸಿ ನೇರವಾಗಿ ಪ್ರತಿಯೊಂದನ್ನು ಗಮನಿಸಿ ಇದಕ್ಕೆ ಶೀಘ್ರವೇ ಅಧಿಕಾರಿಯ ಜೋಡಣೆ ಮಾಡಿ ಅವರ ಜೊತೆ ಮಾತನಾಡಿ ನರೇಗಲ್ ಬಸ್ ನಿಲ್ದಾಣಕ್ಕೆ ಬೇಕಾಗುವ ಮೂಲಭೂತ ಸೌಲಭ್ಯವನ್ನು ಒದಗಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿದ್ರು. ಇನ್ನು ಬಸ್ ನಿಲ್ದಾಣದಲ್ಲಿರುವ ಕಂಟ್ರೋಲ್ ಆಫೀಸರ್ಗೆ ತೀವ್ರ ತರಾಟೆಗೆ ತೆಗೆದುಕೊಂಡ್ರು, ಅವರಿಗೆ ತಿಳುವಳಿಕೆ ಹೇಳಿದ್ರು. ಹಾಗೆ ಎಲ್ಲಂದರಲ್ಲಿ ಬಸ್ಗಳನ್ನು ನಿಲ್ಲಿಸಬಾರ್ದು, ಸರಿಯಾಗಿ ನಿಲ್ಲಿಸುವಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ. Shivashangayya Santayya Math, N K S T V four, Gajendragad.
ನಡೀಲಿ ಒಂದು ಸತಿ ನಮ್ದು ಯಾವಾಗ ನಡೀಲಿ,
ನಡೆಸ್ರಿ, ತೊಂದರೆ ಇಲ್ಲ
ಹಗಲಲ್ಲಂತೂ ಇಲ್ಲ.
ನನಗೆ.
ಕಲಬುರಗಿ ಸಂಬಂಧ ಇಲ್ಲ, ತಡಿಯ ಮತ್ತ
ನಿನ್ನೆ ಸ್ಟಾಪ್ ಯಾಕೆ ಮಾಡಿದ್ರಿ? ಎಲ್ಲಿಂದ ಬಂದಿತ್ತು ಅದು ಗಾಡಿ?
ಗಜ ಗಜೇಂದ್ರ ಗಜೇಂದ್ರ ಮಾಡ್ತೀವಿ ಸರ್.
ಗದಗದಿಂದ ಗಜೇಂದ್ರಗಡ. ಯಾವ ಡಿಪೋ ಗಾಡಿ?
ಗಜೇಂದ್ರ ಡಿಪೋ.
ಯಾವಾಗ ಬಂತದು?
ನಿನ್ನ ಸಾಯಂಕಾಲ ಆರು ಗಂಟೆ.
ನಿನ್ನೆ ಫಸ್ಟಾ?
ನಿನ್ನೆ ಮೂರು ದಿನ ಆಯ್ತು ಬಿಟ್ಟು.
ಮೂರು ದಿನದಿಂದ ಬಂದಿದೆ, ಅದನ್ನ ನಿಲ್ಲಿಸ್ಬೇಕಾ?
ಹ್ಞೂ ರೀ.
ಯಾಕೆ ಬೇ ಅದನ್ನ ಬಿಟ್ಟಿರೋದು ಎಕ್ಸ್ಟ್ರಾ ಯಾವುದಕ್ಕೆ ಅಂದ್ರೆ, ನಾನು ಹೇಳೋದು ಕೇಳ್ಕೊಂತೀರಾ ಪೂರ್ತಿ?
ನಮ್ಮನ್ನ ಗದಗಿಂದ ಎಷ್ಟೇ ಬಿಟ್ಟು. ಮಾತಾಡ್ರಿ ನೀವು.
ಫಸ್ಟ್ ಕೇಳಿಸ್ಕೊಳ್ರಿ. ಮೊದಲು ಏನು ಓಡ್ತಾ ಇದ್ದಿಲ್ಲ ಗಾಡಿ, ಯಾವುದು ಸ್ಟಾಪ್ ಮಾಡಿಲ್ಲ ನಾವು, ಆಯ್ತಾ? ಇದನ್ನ ನಿಮ್ಮಂಗೆ ಪಬ್ಲಿಕ್ ಏನ್ ಮಾಡಿದ್ರು ಸರ್, ಗದಗಿಂದ ಗಜೇಂದ್ರಗಡಕ್ಕೆ ಹೋಗೋದಕ್ಕೆ ಒಂದು ನಾನ್ ಸ್ಟಾಪ್ ಮಾಡ್ರಿ, ಡೈರೆಕ್ಟ್ ಸೀಟ್ಗೆ ಅನುಕೂಲ ಆಗುತ್ತೆ ಸರ್ ಅಂತ ಹೇಳಿದ್ರು.
ಎಸ್ ಬಸ್ ಮೂರು
ಒಂದೇ ಗಾಡಿ, ಮೂರಿಲ್ಲ. ತೋರಿಸಿ ಅದು ತೋರ್ಸಿ ಯಾವುದು?
ಏನ್ ಒಂದ್ ಬಸ್ ಐತೆ ಸರ್, ಮೂರು ಮೂರು ಬಸ್.
ಅಯ್ಯೋ ದೇವ್ರೆ, ನೀನೊಳ್ಳೆ.
ಮಹಿಳೆಯರಿಗೆ ವಿಶ್ರಾಂತ ಸ್ಥಳದ ಬಗ್ಗೆ ನಮ್ಮ ಡಿ ಸಿ ಅವರಿಗೆ ಹಾಗೆ ಸಾರ್ವಜನಿಕರು ಮತ್ತು ಪಬ್ಲಿಕ್ ಎಲ್ಲ ಕೂಡಿ ಅವ್ರನ್ನ ಮನವಿ ಮಾಡ್ಕೊಂಡೈತಿ. ಅದ್ರ ಬಗ್ಗೆ ಅವರ ಅಭಿಪ್ರಾಯ ಏನೈತೆ ಅಂತ ಒಂದೆರಡು ಮಾತು ಹೇಳ್ಬೋದು ಸರ್. ತಮ್ಮ ಹೆಸರು?
ನಿನ್ನೆ ನಿನ್ನೆ ದಿವಸ ಅರುಣ್ ಕುಲಕರ್ಣಿ ಅವರು ಅವರು ಪತ್ರಿಕೆಯವರು ಅಂತಂದ್ಬಿಟ್ಟು ಇಲ್ಲಿ ನರೇಗಲ್ ಬಸ್ ನಿಲ್ದಾಣದಲ್ಲಿ ಸ್ವಚ್ಛತೆ ಇಲ್ಲ, ಅದು ಸ್ವಲ್ಪ ನೀವು ನೋಡ್ರಿ ಅಂತ ಹೇಳಿದ್ರು.
ಕಾಣ್ತಾರೆ.
ನಾನು ಅವ್ರಿಗೆ ಮಾತಾಡಿ ಇವತ್ತು ಬಂದೆ. ಇಲ್ಲಿ ಅವ್ರ ಜೊತೆಯಲ್ಲಿ ಎಲ್ಲ ಪತ್ರಿಕಾ ವರದಿಗಾರರು ಕೂಡ ಬಂದಿದ್ರು, ಸಾರ್ವಜನಿಕರು ಇದ್ರು. ಸುತ್ತ ನೋಡಿದ್ದೀವಿ. ಅದು ಒಂದು ಈ ಕವರ್ಗಳು ಎಲ್ಲ ಪೇಪರ್ಸ್ ಎಲ್ಲ ಬಿದ್ದಿದ್ದು. ಮತ್ತು ಇಲ್ಲಿ ಬಸ್ ನಿಲ್ದಾಣದಲ್ಲಿ ಬಸ್ಗಳನ್ನ ಪ್ಲಾಟ್ಫಾರ್ಮ್ನಲ್ಲಿ ನಿಲ್ಲಿಸೋದಕ್ಕೂ ಕೂಡ ನಾವು ಈಗ ಇಲ್ಲಿ ಕೆಲಸ ಮಾಡ್ತಿದ್ದಂಥ ಸಂಚಾರ ನಿಯಂತ್ರಕರು ಅಂದರೆ ಅವರು ಪರ್ಯಾಯ ಹುದ್ದೆಯವರು, ಅವ್ರಿಗೆ ತಿಳುವಳಿಕೆಯನ್ನು ಹೇಳಿದ್ದೀವಿ. ಶೌಚಾಲಯಗಳು ಕೂಡ ಅಲ್ಲಿ ಹೆಚ್ಚಿನ ಹಣ ತಗೋತಾರೆ ಅಂತ ಹೇಳಿದರು. ಆದರೆ ಅವರು ನಾವು ಟೆಂಡರ್ ಆಗಿಲ್ಲ, ನಮ್ಮ ಸಂಸ್ಥೆ ವತಿಯಿಂದ ಟೆಂಡರು ಯಾರೂ ಬಂದಿಲ್ಲ. ಹಾಗಾಗಿ ನಾವೇನೇ ಅವರಿಗೆ ಹಣವನ್ನು ಕೊಟ್ಟು ಆ ಟೆಂಡ ಶೌಚಾಲಯನ ನಿರ್ ನಿರ್ವಹಣೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೇವೆ. ಮತ್ತು ಮುಂದಿನ ದಿನಗಳಲ್ಲಿ ಪಾರ್ಕಿಂಗ್ ಬಗ್ಗೆ ನೀವು ಇಲ್ಲಿ ಯಾವ್ದಾದ್ರು ಟೆಂಡರ್ ಮಾಡಿ ಅಂತ ಹೇಳಿದ್ದಾರೆ. ಅದು ಚುನಾವಣೆ ನಂತರ ನಾವು ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಕ್ರಮ ಮಾಡ್ತೀವಿ. ಯಾರಾದರೂ ಬಂದರೆ ಅವಾಗ ನಾವು ಮುಂದೆ ನಡೆಸೋದಕ್ಕಾಗುತ್ತೆ. ಅದರಂತೆ ಈಗ ಎಲ್ಲರೂ ನೀವು ಆಟೋ ಒಳಗಡೆ ನಿಲ್ಲಿಸ್ಬೇಕಂತ ಕೇಳಿದ್ರಿ. ಅದ್ರ ಬಗ್ಗೆ ನೀವು ಮನವಿ ಇವಾಗ ಕೊಟ್ಟಿರೋದನ್ನ ನಾವು ಕೇಂದ್ರ ಕಚೇರಿಯಲ್ಲಿ ಗಮನಕ್ಕೆ ತೆಗೆದು ಅವರ ಸೂಚನೆ ಅಂತ ನಾವು ಮುಂದೆ ಮಾಹಿತಿ ಕ್ರಮ ಮಾಡ್ತೀವಿ. ಸೊ ಇನ್ನುಳಿದಂತೆ ಟ್ರಾಫಿಕ್ ಕಂಟ್ರೋಲರು ಏನು ಇಬ್ಬರು ಇದ್ದಾರೆ, ಬೆಳಗ್ಗೆ ಒಬ್ಬರು ಮಧ್ಯಾಹ್ನ ಒಬ್ಬರು ಹಾಕೋ ಥರ ನಾನು ಡಿಪಾರ್ಟ್ಮೆಂಟಲ್ಲಿ ಹೇಳಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ನಾವು ನೋಡಿ ಅದನ್ನು ಬಗೆಹರಿಸ್ತಾ ಹೋಗ್ತೀವಿ. ಬಸ್ಸು ಇವಾಗ ನಾವು ಗದಗ ಟು ಅಲ್ಲ, ಇದು ಗಜೇಂದ್ರಗಡ ಟು ಗದಗ ಬಿಡುವಂಥ ತಡೆರಹಿತ ಬಸ್ಸನ್ನು ನರೇಗಲ್ನಲ್ಲಿ ಸ್ಟಾಪ್ ಕೊಡ್ರಿ ಅಂತ ಕೇಳಿದ್ರೆ ಅದು ಕೂಡ ಇಲ್ಲಿ ಮಾಡೋದಕ್ಕೆ ಹೇಳ್ತೀನಿ ಅವ್ರಿಗೆ. ಸೊ ಈ ರೀತಿಯ ಏನೇ ಅನುಕೂಲಗಳು ಮಾಡೋದಕ್ಕೆ ನಾವು ಸಾರ್ವಜನಿಕರಿಗೆ, ಪತ್ರಿಕಾ ವರದಿಗಾರರಿಗೆ ಸಹಕಾರವನ್ನು ಮಾಡ್ತೀವಿ.